ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಮಾಡುವ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೋಗ್ತಾ ಇರೋದು ಧಾರವಾಡ ನೀರಿರುವಂತಹ ನಂದೇಶ್ವರ್ ಕಲಕೇರಿಯ ನಂದೇಶ್ವರ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಬರ್ರಿ ನೋಡೋಣ ಹೆಂಗೈತಿ. ನಾನೀಗ ಜಸ್ಟ್ ಫ್ಯಾಮಿಲಿ ಜೊತೆ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಫ್ಯಾಮಿಲಿ ಸೇರಿ ಹೊಂಟೀವಿ. ನೀವು ಬರ್ರಿ, ಸಾಧ್ಯ ಆದ್ರೆ ನೀವು ವಿಸಿಟ್ ಮಾಡಿರಿ. ನಿಮ್ಗೆ ಇಷ್ಟ ನನಗೆ ಈ ನಾನು ಇವೆಲ್ಲ ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡ್ರಿ ಹೆಂಗೈತಿ, ಮುಂದೆ ನೋಡ್ಕೊಂಡು ಹೋಗೋಣ ಬನ್ನಿರಿ ಫ್ರೆಂಡ್ಸ್. ಅಂತೂ ಇಂತೂ ಎಂಟ್ರೆನ್ಸ್ ಆದಿವಿ. ಇಲ್ಲಿ ಗಾಡಿ ಫುಲ್ ಇದ್ದಿದ್ದಕ್ಕೆ ಗಾಡಿ ಹೊರಗೆ ಇಡ್ಬೇಕು. ಇಲ್ಲಿಂದ ಒಂದು 200 ಮೀಟ್ರ್ ಒಳಗೆ ನಡೀತಾ ಹೋಗ್ಬೇಕು. ಅದ್ರ ಸಲುವಾಗಿ ನಾನು ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಒಳಗೆ ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಇನ್ನು ಹಂಗೆ ಮುಂದೆ ಹೋದ್ಕೊಂಡ್ರೆ ಇನ್ನು ಮುಂದೆ ಒಂದು 100 ಮೀಟ್ರ್ ಅದು ದಾಟಿದ್ವಿ ಅಂದ್ರೆ, 100-200 ಮೀಟ್ರ್ ಹೋದ್ವಿ ಅಂದ್ರೆ ಸಿಗ್ತೈತಂತ.
ಫ್ರೆಂಡ್ಸ್, ಅಂತೂ ಬಂದ್ಬಿಟ್ಟಿದ್ವಿ ಕಲ್ಕೇರಿ ಸಿದ್ದೇಶ್ವರ ಟೆಂಪಲ್ಗೆ. ನೋಡ್ರಿ ನಮ್ಮಮ್ಮ, ಹಾಯ್ ಮಾಡಮ್ಮ. ನೋಡ್ರಿ ಹೆಂಗೈತಿ, ಜಸ್ಟ್ ಈಗ ಒಳಗೆ ಎಂಟ್ರೆನ್ಸ್ ಆಗ್ಯಾವ ಇಲ್ಲ. ನೋಡ್ರಿ ಎಲ್ಲ ನಮ್ಮ ಫ್ಯಾಮಿಲಿ ಐತಿ. ಹಾಯ್ ಅಶ್ವಿನಿ.
ಹಾಯ್.
ನೋಡಿ ನಮ್ಮ ಅಪ್ಪಾರ, ಇವ್ರು ನಮ್ಮ ತಂಗಿ, ಫುಲ್ ಸ್ಮಾರ್ಟ್ ಸ್ಮಾರ್ಟ್ ಮಾಮ. ನೋಡ್ರಿ ಎಲ್ಲಾರು ಕೂಡ ಬಂದೇವಿ ಈಗ ಮಸ್ತ್. ಜಸ್ಟ್ ಈಗ ಒಳಗೆ ಹೊಂಟೇವಿ ಇಲ್ಲಿಂದ. ಹೆಂಗೈತಿ ನೋಡ್ರಿ, ಇನ್ನ ಮುಂದೆ ಐತಿ. ಅಶ್ವಿನಿ ನೋಡು. ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ವಿ. ಕಾರ ಜಸ್ಟ್ ಅಲ್ಲಿ ಇದನ್ನಾಗಿತ್ತ, ಒಳಗೆ ಬಿಡಲಿಲ್ಲ. ಅದಕ್ಕೆ ಹಂಗೆ ವಾಕ್ ಹೊಂಟೇವಿ ಇಲ್ಲಿಂದ.
ಫ್ರೆಂಡ್ಸ, ಇಲ್ಲಿ ಬಂದೀಗ ಮ್ಯಾಲೆ ಅಪ್ ಹತ್ತಾತೀವಿ. ಒಂದು ಸ್ವಲ್ಪ ಅಪ್ ಹತ್ತಬೇಕಂದ್ರೆ ಸ್ವಲ್ಪ ಅಜ್ಜಿ ವಯಸ್ಸಾದವ್ರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತೈತಿ. ಆದರೂ ಹತ್ತಾರ, ಹಾಗೇನಿಲ್ಲ. ಭಾಳ ಏನು ದೊಡ್ಡದ ಅಪ್ಪಿಲ್ಲ. ಆದರೂ ಬಾಕಿ ಟೈಮ್ನಾಗಂತೂ ಕಾರ್ ಅಂತೂ ಬರ್ತಾವೆ ಒಳಗೆ. ಜಸ್ಟ್ ಹಂಗೆ ಮುಂದೆ ಬಂದ ಕೂಡಲೇ ಅಂದ್ರೆ ನಾವು ಜಸ್ಟ್ ಎಂಟ್ರೆನ್ಸ್ ಆದೀವಿ ಅದು ಕೂಡಲೇ ಅಂದ್ರೆ ಅಲ್ಲಿಂದ ಸ್ವಲ್ಪ ಇದು ಮಾಡ್ತಾರೆ. ಇನ್ನೂ ಪಾಪ ರೆಡಿ ಆಗ್ತಾಯಿದೆ. ಇನ್ನೂ ಮಸ್ತ್ ಪ್ಲೇಸ್ ಅನ್ಸ್ಬೋದು ಇದು. ಯಾಕಂದ್ರೆ ಇನ್ನೂ ರೆಡಿ ಮಾಡತ್ತಾರ ಅನಿಸ್ತೈತಿ. ಯಾಕಂದ್ರೆ ಇನ್ನೂ ಭಾಳ ಜನ ಆದ್ರೆ ಜನ ಫುಲ್ ಐತಿ.
ನೋಡ್ರಿ ಹೆಂಗೆ ಹೊಂಟೈತಿ. ಅದಕ್ಕೆ ನಾವು ಇವತ್ತು ವರ್ಷನೂ ಹೋಗಂಗೆ ಫ್ಯಾಮಿಲಿ ಟ್ರಿಪ್ ಹೋಗ್ತೀವಿ ಸಂಕ್ರಾಂತಿಗೊಮ್ಮೆ. ಅದಕ್ಕೆ ಈ ಸಲ ನೋಡೋಣ, ಯಾಕೋ ಭಾಳ ಇದು ಮಾಡ್ತಿದ್ರೆ ಈ ವಿಡಿಯೋ ನಾವು ನೋಡೋಣ ಅಂತ ಹೇಳಿ ಅದಕ್ಕೆ ಫ್ರೀ ಇದ್ವಲ್ಲ ಸಂಕ್ರಾಂತಿ ಹಬ್ಬಕ್ಕಂದ್ರೂ ಎಷ್ಟೋ ಬ್ಯುಸಿ ಇದ್ದರೂ ಫ್ರೀ ಆಗಬೇಕು ಅಂಥೇಳಿ ಈಗ ಬಂದ್ವಿ. ಮ್ಯಾಲೆ ಅಂತಂದ್ರೆ ಒಂದು ಸ್ವಲ್ಪ ಹತ್ತಿದ್ವಿ, ಭಾಳ ದೂರ ಏನಿಲ್ಲ. ಫುಲ್ ನಮ್ಮಮ್ಮ ಇಮ್ಮ ನಮ್ಮ ತಂಗಿ ನಮ್ಮ ತಮ್ಮ ಆಮೇಲೆ ಎಲ್ಲ ಫ್ಯಾಮಿಲಿ ಸಮೇತ ಬಂದಿದ್ವಿ. ಜಸ್ಟ್ ಹಂಗೆ ನೋಡ್ಕೊಂಡು ಕೇಸಿಗೆ ಮ್ಯಾಲೆ ಬಂದ್ವಿ. ಅಂತಂತರೂ ಬಂದು ಮ್ಯಾಲ್ಗಡೆ ಮುಟ್ತೇವೆ ಈಗ. ನಮ್ಮ ಯಾಕಂದ್ರೆ ನೋಡುವಂಥ ಪ್ಲೇಸ್ ಐತಿ ನಂದೇಶ್ವರ ಟೆಂಪಲ್ ಅಂಥೇಳಿ, ನಂದಿ ದೇವಸ್ಥಾನ ಐತಿ ಒಳಗೆ. ಅದರ ಸಲುವಾಗಿ ನಮ್ಮ ಫೇವ್ರೇಟ್ ದೇವಸ್ಥಾನ. ಅದಕ್ಕೆ ನೋಡೋಣ ಹೆಂಗೆ ಈಗ ಮುಂದೆ ಬಂದೀನಿ, ಎಲ್ಲಿ ಮಟ್ಟ ಹೋಗುವ ಅಂತ ತಿಳ್ಕೊ ಹೊಡ್ಕೊಂಡು ಹೊಂಟ್ವಿ. ಅಂತರೂ ಬಂದು ಮುಟ್ಟಿದ್ವಿ. ಇನ್ನೊಂದು ಇಲ್ಲೇ ವ್ಯೂ ಪಾಯಿಂಟ್ ಐತಂತ, ಅಲ್ಲಿ ನಮ್ಗೆ ನೋಡೋಕೆ ಬಿಡಲಿಲ್ಲ. ಅದಕ್ಕೆ ಇಲ್ಲಿ ಇದಷ್ಟೇ ನೋಡೋಣ ಹೆಂಗೈತೆ ಅಂಥೇಳಿ. ನೋಡ್ರಿ ಬಂದಿಲ್ಲೇ ಜಸ್ಟ್ ಈಗ ಇದ ದೇವಸ್ಥಾನ ನೋಡ್ರಿ. ಯಾಕಂದ್ರೆ ಮಸ್ತ್ ಪ್ಲೇಸ್ ಐತಿ, ಹಂಗೇನಿಲ್ಲ. ಮ್ಯಾಲೆ ಹೋಗೋಣ, ಮಸ್ತ್ ಐತಿ, ನೋಡೋಣ ತಡ್ರಿ ಹೆಂಗೈತೆ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಕನ್ನಡದ ಹಳ್ಳಿ ಹುಡುಗ VINOD KATTIMANI ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ಧಾರವಾಡದ ನೇರ ಇರುವಂತಹ ಒಂದು 15 ಕಿಲೋಮೀಟರ್ ಇರುವಂತಹ ಕಲ್ಕೇರಿಯ ಶ್ರೀ ನಂದೇಶ್ವರ ಟೆಂಪಲಿಗೆ ಬಂದಿದ್ದೀನಿ. ಯಾವ ಥರ ಐತಿ ನೋಡೋಣ ಬರ್ರಿ. ಸಂಕ್ರಾಂತಿ ಹಬ್ಬದ ಫ್ಯಾಮಿಲಿ ಜೊತೆ ಟ್ರಿಪ್ಪಿಗೆ ಬಂದಿದ್ವಿ, ನೋಡೋಣ ಬರ್ರಿ ಯಾವ ಥರ ಐತಿ ವ್ಯೂಸ್ ಅಂತ ಹೇಳಿ.
ಫ್ರೆಂಡ್ಸ, ಈಗ ಇಲ್ಲಿ ತೋರ್ಸಾತೀನಲ್ಲ, ಇದು ಜಸ್ಟ್ ಇಲ್ಲಿ ನೋಡ್ರಿ, ಅಲ್ಲಿ ಮ್ಯಾಲಿನ ಮಟ್ಟ ಹತ್ಬೇಕು. ಮೆಟ್ಕಟ್ಟಿ ಇದಾವ. ಅದಕ್ಕೆ ಒಂದು ವಿಶೇಷ ಏನಂದ್ರೆ, ನನ್ನ ಈ ವಿಡಿಯೋ ನಮ್ಮ ಹಳ್ಯಾಳ ಜನ ಏನಾರ ನೋಡಾಕತ್ರ ಅವರಿಗೆ ನೇರ ಐತಿ. ನಾವು ಧಾರವಾಡಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಇಲ್ಲೇ ಮಾವಿನಕೊಪ್ಪ ಚೆಕ್ ಪೋಸ್ಟ್ ಐತಲ್ಲ, ಅದ್ರ ಮುಂದ್ಗಡೆ ಬಂದ ಕೂಡಲೇ ಮಾವಿನಕೊಪ್ಪ ಆ ಕಡೆ ಹನುಮಂತ ದೇವಸ್ಥಾನ ದೇವ್ರಿಗೆ ಹೋಗೋ ದಾರಿ ಐತಲ್ಲ, ಈ ಕಡೆ ಒಂದು ಲೆಫ್ಟಿಗೆ ಒಂದು ಮಾಗವಾಡ ಗೌಳಿವಾಡ ಅಂತ ರೋಡ್ ಐತಲ್ಲ, ಅಲ್ಲಿಂದ ನೀವು ನಾಗಲಾವಿ ಅಂತ ಹಿಡ್ಕೊಂಡು ಹೋದ್ರಿ ಅಂದ್ರೆ ಅಲ್ಲಿಂದ ನೇರ ನಮ್ಮ ಹಳ್ಯಾಳಿಂದ ಮಿನಿಮಮ್ ಏನೂ ಇಲ್ಲ ಅಂದ್ರೆ ಒಂದು 17 ಕಿಲೋಮೀಟ್ರಿಂದ 15 ಕಿಲೋಮೀಟ್ರ್ ಆಗುತ್ತೆ. ಯಾರು ಇದನ್ನಿದ್ರೆ ಜಸ್ಟ್ ಅಲ್ಲಿಂದ ಈ ವಿಡಿಯೋದಾಗ ನೋಡ್ಕೊಂಡು ನೀವು ಹೋಗ್ಬೋದು.
ಫ್ರೆಂಡ್ಸ್, ಮೆಟ್ಲ ಹತ್ತೀವಿ, ಫುಲ್ ಮೆಟ್ಲ ಇದಾವ ಮಸ್ತ್. ಅವ್ರು ಒಂದು ಬಾಟಲ್ ನೀರು ಇಟ್ಟರು ಅಂತೂ ಬರ್ಬೇಕು. ನೋಡ್ರಿ ಹೆಂಗೈತಿ ನೋಡಾಕಂತೂ ಮಸ್ತ್ ಐತಿ ಪ್ಲೇಸ. ಧಾರವಾಡದಿಂದ ಒಂದು 22 ಕಿಲೋಮೀಟ್ರ್ ಆಗ್ತೈತಿ. ನೋಡ್ರಿ ಆ ಸೈಡೆಲ್ಲ ಹೆಂಗೆ ಕಾಣ್ತೈತಿ, ಫುಲ್ ಎಲ್ಲ ಅಪ್ ಒಳಗೈತಿ ಇದು ಮಸ್ತ್.
ಚಲೋ. ಮಸ್ತ್ ನೋಡ್ರಿ ಹೆಂಗೈತಿ. ಮತ್ತೊಂದು ವ್ಯೂ ಪಾಯಿಂಟ್ ಐತಿ ಇಲ್ಲಿಂದೆಲ್ಲ ಮಸ್ತ್ ಅಲ್ಲಿಂದ ನೋಡಕತ್ರ ಹಂಗ ನೋಡ್ರಿ ಪ್ಲೇಸ್ ಮಾಡ್ಯಾರ.
ಲಕ್ಷ್ಮಿ,
ಮಸ್ತ್ ಕೋಲ್ಡ್ ಕ್ಲೈಮೇಟ್ ಐತಿ.
ನೀವು ಅಷ್ಟೇ ಇದ್ದೀರಿ. ಏ, ನೀವೆಲ್ಲ ಆ ಕಡೆಯಿಂದ ಬರ್ರಿ, ಆ ಕಡೆಯಿಂದ ಬರ್ರಿ.
ಫ್ರೆಂಡ್ಸ್, ಇಲ್ಲಿ ಮ್ಯಾಲಿಂದ ನೋಡಕತ್ರ ಮಸ್ತ್ ಕಾಣ್ತೈತಿ ಕೆಳಗಿನಿಂದ ಇವ. ಯಾಕಂದ್ರೆ ಆಕಾಶ ಮತ್ತು ಭೂಮಿ <laughs> ಒಂದ ಏಕಾದಂಗೆ ಕಾಣಿಸ್ತೈತಿ ನೋಡಕತ್ರ ಅಲ್ಲಿಂದ. ಮಸ್ತ್ ನೋಡಕಂತೂ ಪ್ಲೇಸ್ ಬೆಸ್ಟ್ ಐತಿ. ಫ್ರೆಂಡ್ಸ್, ಮ್ಯಾಲ್ಗಡೆ ದೇವಸ್ಥಾನ ಹೆಂಗೈತಿ ನೋಡ್ರಿ. ಒಳಗಂತೂ ಮಾಡೋಕ್ಕಾಗಲಿಲ್ಲ ವಿಡಿಯೋ, ನೀವು ಬಂದು ನೋಡ್ರಿ <laughs> ಒಳಗಿಂದ. ಈಗ ನೋಡ್ರಿ ಹೆಂಗೈತೆ ಹಂಗೆ. ಇಲ್ಲಿ ಮ್ಯಾಲಿಂದ ನಿಂತ್ಕೊಂಡ್ರಂದ್ರೆ ಎಲ್ಲ ಕಡೆಯಿಂದ ಮಸ್ತ್ ಕಾಣ್ತೈತಿ. ಹಂಗೆ ಬಂದ್ವಿ. ಈಗ ನೋಡ್ರಿ ಹಂಗೆ ಹೆಂಗೈತಿ.
ಹಾಯ್ ಹಾಯ್ ಮಾಡ್ರಲ್ಲ ಫ್ರೆಂಡ್ಸ್. ಈಗ ನೋಡ್ಕೊಂಡು ಹೊಂಟೆ ನೋಡ್ರಿ ಕೆಳಗೆ. ಅಲ್ಲಿಂದ ಮ್ಯಾಲೆ ಹೋಗಿ ಬಂದ್ವಿ. ಫುಲ್ ಅಪ್ ಮೇಲೆ ಐತಿ, ಮಸ್ತ್ ಪ್ಲೇಸ್ ಚಲೋ ಅಂತ ಐತಿ. ಹೆಂಗಾದ್ರು ನೋಡೋಣ ಬರ್ರಿ, ಹಂಗೆ ಕೆಳಗೆ ಹೊಂಟೇವಿ. ಯಾವ ಥರ ಐತಿ ನೋಡ್ರಿ.
ಇಡ್ಲಿ ತಿನ್ಸ್ಬಿಡ್ತಾವ ನಿನಗೆ ಇಡ್ಲಿ.
ನೋಡ್ರಿ ಫ್ರೆಂಡ್ಸ್, ಟ್ರಿಪ್ ಅಂತೂ ಮುಗಿಸ್ಕೊಂಡ್ ಬಂದ್ವಿ. ಈಗ ಮಸ್ತ್ ಊಟ ಮಾಡೋಣ ಅಂತ ಕುಂತೇವಿ. ಎಲ್ಲ ಫುಲ್.
ಕುಡಿ, ಊಟ ಮಾಡು. ಕೈ ಕೈ ನೀರು ಕುಡಿಬೇಕು. ಏಯ್, ಕುಂದರ್ಲೆ ಅಲ್ಲಿ, ನಾಟಕ ಮಾಡಕ್ ಹೋಗ್ಬೇಡ.
ಫ್ರೆಂಡ್ಸ್ ನೋಡ್ರಿ, ಫುಲ್ ನಮ್ಮ ಫ್ಯಾಮಿಲಿ ಗಿಚ್ ಇವತ್ತು ಪಾರ್ಟಿ ಮಸ್ತ್ ಮಜಾದಾಗ. ನೋಡ್ರಿ ನಮ್ಮ ಆಯುಷ ಹೆಂಗೆ ಕೂತಾನ, ನಮ್ಮ ಸಾನು ನೋಡ್ರಿ. ಹಾಯ್ ಹಾಯ್ ಸಾನು, ಮಸ್ತ್. ಹಾಂ ಹಾಯ್ ಫ್ರೆಂಡ್ಸ್, ನೋಡ್ರಿ ಇವತ್ತು ಸಂಕ್ರಾಂತಿ ಪಾರ್ಟಿ ಜೋರ್ ಐತಿ ನಮ್ದು. ಫುಲ್ ಪ್ಯೂರ್ ವೆಜ್ ಐತಿ, ಫುಲ್ ಮಸ್ತ್ ಜೋರ್ ಐತಿ. ಹೇಳ್ರಿ ಹೇಳ್ರಿ, ಹ್ಯಾಪಿ ಸಂಕ್ರಾಂತಿ ಯಾಕ, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ನೋಡ್ಬೇಕ.
ಕೆಂಪು ಚಟ್ನಿ ನೋಡ್ರಿ, ಕಟಕ್ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಬದ್ನೆಕಾಯಿ,
ಆ ಗಾಡಿಗಳ್ನಾಗ ಏನಾರ ಇದ್ದಾವ ಗಾಡಿ
ಕೆಂಪು ಚಟ್ನಿ, ಮೊಸರು, ಉಪ್ಪಿನಕಾಯಿ,
ಕರ್ಚಿಕಾಯಿ.
ಮತ್ತ ನೋಡ್ರಿ ಕರ್ಚಿಕಾಯಿ.
ಪಕ್ಕಾ ನೋಡ್ರಿ, ಉತ್ತರ ಕರ್ನಾಟಕದ ಊಟ ನಮ್ದು. ಗುರೋಳ್ ಹಿಂಡಿ ಎಲ್ಲ ಒಟ್ಟು ಜೋರ್ ಐತಿ ನಮ್ದು.
ಬರ್ರಿ ಎಲ್ಲಾರು ಊಟ ಮಾಡೋಣ.
ಮಸ್ತ. ಇವ್ರು ನಮ್ಮ ಅವ್ವಾರ, ಇವ್ರು ನಮ್ಮ ಅಕ್ಕಾರ, ನಮ್ಮ ಅಶ್ವಿನಿ.
ಇಡೀ ವರ್ಷ ಪೂರ್ತಿ ಕೆಲಸ ಕೆಲಸ ಅಂತ ಬಿಸಿ ಇರ್ತೀರಿ. ವರ್ಷದಾಗ ಒಂದ್ಸಲ ಯಾರ ಫ್ಯಾಮಿಲಿ ಜೊತೆ ಈ ತರ ಕುತ್ಕೊಂಡ ಊಟ ಮಾಡ್ರಿ, ಮಜಾ ಸಿಗ್ತೈತಿ.
ಮಸ್ತ್ ಮಜಾ ಮಾಡೋಣ ಬರ್ರಿ. ಮೊದ್ಲ ಊಟ ಮಾಡೋಣ ತಡ್ರಿ ಫ್ರೆಂಡ್ಸ. ಹಾಂ, ಆರಾಮ್ ಮಸ್ತ್ ಊಟ ಮಾಡ್ತೀನಿ ಆರಾಮ್. ಹ್ಞೂ.